Hi you guys, welcome welcome back to my channel. So ಇವತ್ತಿನ video, this is going to be a special vlog because ನಾವು ತಿರುಪತಿಗೆ ಹೋಗ್ತಾ ಇದ್ದೀವಿ ಆಫ್ಟರ್ ನೈನ್ಟೀನ್ ಇಯರ್ಸ್. ನಾನು ಒಂದು ವರ್ಷ ಮಗು ಇದ್ದಾಗ ಕರ್ಕೊಂಡು ಹೋಗಿದ್ದೀನಿ ಅಂತ ನಂಗೆ ದೇವ್ರ ಮೇಲೆ ನನಗೂ ಏನೂ ನೆನಪಿಲ್ಲ, ಏನಾಯಿತು ಏನು ಎತ್ತ ಅಂತ. ಸೊ ಇವಾಗ ನೈಟ್ ಏಯ್ಟ್ ಓ ಕ್ಲಾಕ್. ನಾನು maybe day one, day two, day three ಅಂತ ಮಾಡ್ತೀವಿ, because ನಾವು ತುಂಬ ಟೆಂಪಲ್ಸ್ನ ಅಲ್ಲಿ ಇರೋ ಬರೋ ಎಲ್ಲ ಟೆಂಪಲ್ಸ್ನ ವಿಸಿಟ್ ಮಾಡೋ ಪ್ಲ್ಯಾನಲ್ಲಿ ಇದ್ದೀವಿ. ಸೊ ಅಲ್ಲಿ ಆಲ್ರೆಡಿ ಹೋಟೆಲ್ಸ್ ಬುಕ್ ಆಗಿದೆ, ಬಸ್ ಬುಕ್ ಆಗಿದೆ, ದರ್ಶನ ಬುಕ್ ಆಗಿದೆ, ಸೊ ಎಲ್ಲ ಆಗಿದೆ. ಸೊ ಯಾ ಇವಾಗ ನಾವು ಮೆಜೆಸ್ಟಿಕ್ ಹೋಗಬೇಕು. ನೈಟ್ ಟೆನ್ ತರ್ಟಿಗೆ ಇರೋದು ನಮಗೆ ಬಸ್, ಟೆನ್ ಆರ್ ಟೆನ್ ತರ್ಟಿಗೆ ಇರೋದು. ಸಿಕ್ಸ್ ಅಷ್ಟರಲ್ಲಿ ಬೆಳಗ್ಗೆ ರೀಚ್ ಆಗ್ತೀವಿ. ಸೊ ಇವಾಗ ಬ್ಯಾಗೆಲ್ಲ ನಾನು ನಿಮಗೆ ತೋರಿಸ್ತೀನಿ. ಟೆನ್ಷನ್ ಆಗೋಯ್ತು. ಎಂಟು ಗಂಟೆ ಇವಾಗ. ಸೊ ಹೋಗಿ ಅಲ್ಲೇ ಊಟ ಮಾಡಿಕೊಂಡು ಅಲ್ಲೇ ಪಕ್ಕದಲ್ಲೇ ಬಸ್ ಇರೋದು. ಸೊ ಹೋಗಿ will settle down. ಅಲ್ಲಿ ಹೋದ್ಮೇಲೆ ಇಲ್ಲಿ ಏನೇನು ತಿಂತೀವಲ್ಲ ಅಂತ ಎಲ್ಲ ತೋರಿಸ್ಕೊಂಡು ಅಲ್ಲಿ ಹೋದ್ಮೇಲೆ I will talk to you guys, probably I will talk to you guys. ಈ ವ್ಲಾಗ್ನ ಆದಷ್ಟು ಚಿಕ್ಕದಾಗಿಡೋಣ ಅಂತ ಟ್ರೈ ಮಾಡ್ತೀನಿ, because ತುಂಬ ಪ್ಲೇಸಸ್ ಹೋಗೋದ್ರಿಂದ ನಾನು ತುಂಬ ಮಾತಾಡ್ಕೊಂಡಿದ್ರೆ that will be like ತುಂಬ ದೊಡ್ಡದಾಗುತ್ತೆ ಅಂತ. But still, without any further ado, let's get started with vlog ಅನ್ನೋದಕ್ಕಿಂತ with our journey today. So guys, ಇದೆಲ್ಲ ನಮ್ಮ ಅಕ್ಕ ಬ್ಯಾಗು, ಇದು ಅವಳ ಜಾಕೆಟು, ಇದು ನನ್ನ ಜಾಕೆಟು, ನನಗೆ ಜಾಸ್ತಿ ಬೆಚ್ಚಗಿರಬೇಕು ಅಂತ. ಇದು ನಮ್ಮ ಅಕ್ಕ, ಇದು ನಂದು ನಮ್ಮ ಅಮ್ಮದ ಬ್ಯಾಗು. ಸೊ ನಾನು ಇದೊಂದು ಎಕ್ಸ್ಟ್ರಾ ಟೋಟ್ ಬ್ಯಾಗ್ ಕ್ಯಾರಿ ಮಾಡ್ತಿದ್ದೀನಿ. ಸೊ ಸೊ ಹಾಯ್ ಗೈಸ್, ನಾವು ಇವಾಗ ಏನಿದು ಹೋಟೆಲ್ ಹೆಸರೇನು, ಓ ಪ್ರಿಯಾದರ್ಶಿನಿ ಅಂತ ಬಂದಿದ್ದೀವಿ. ಸೊ ಇಲ್ಲೆಲ್ಲ ಟ್ರಾವೆಲ್ ಮಾಡೋರು ಅಂಥವ್ರೇ ಇದ್ದಾರೆ. ಅಷ್ಟೇನು ಐಟಮ್ಸ್ ಇಲ್ಲ, ಯಾಕೋ ಗೊತ್ತಿಲ್ಲ, ಮೇ ಬಿ ಲೇಟ್ ಆಯಿತು ಅಂತ ಇರ್ಬೋದು. ನಾನು ಟೊಮೆಟೊ ರೈಸ್ ಬಾತ್ ತೊಗೊಂಡಿದ್ದೀನಿ. ಚಾಟ್ ಜಿ ಪಿ ಟಿನ ಕೇಳಿ ಯಾವ್ದು ವಾಮಿಟ್ ಆಗಲ್ಲ ಅಂತ ಕೇಳ್ಕೊಂಡು ನೈಟ್ ಫುಲ್ ಟ್ರಾವೆಲ್ ಮಾಡ್ತಾ ಇರೋದ್ರಿಂದ ನಮ್ಮಮ್ಮ ಎಲ್ಲ ಇಡ್ಲಿ ತೊಗೊತಾ ಇದ್ದಾರೆ, ಆಮೇಲೆ ಬೋಂಡಾ ವಡ, ಬೋಂಡಾ ಸಾಂಬಾರು ಏನೇನೋ ತೊಗೊತಾ ಇದ್ದಾರೆ. ಸೊ ನಾನು ಅದೆಲ್ಲ ಬಂದಮೇಲೆ ನಿಮಗೆ ತೋರಿಸ್ತೀನಿ. ಇದು ನನ್ನ ಟೊಮೆಟೊ ಬಾತ್, ಅದವ್ರ ಇಡ್ಲಿ ವಡೆ, ಇದು ಅವ್ರದ್ದು ಇಡ್ಲಿ ವಡೆ.
ನಾನು ಅದು ಅರ್ಧ ತಿಂದೆ ಅಷ್ಟೇ. ನಾನು ಇಡ್ಲಿ ವಡೆ ಆರ್ಡರ್ ಮಾಡ್ಕೊಂಡಿದ್ದೀನಿ, ಯಾಕಂದರೆ ಅದು ಚೆನ್ನಾಗಿದೆಯಂತೆ ನಮ್ಮ ಅಕ್ಕ ಹೇಳಿದ್ಲು. ಅವಳು ಅವಳು water bottle matching matching matching. Hi guys, ಬಂದ್ರಿ.
ಸೇಫ್ಟಿಯಾಗಿದ್ದು ಅಂತ.
ಬಂದ್ಬಿಟ್ಟು ಬಸ್ಸು ಸಿಕ್ತು. ಎಷ್ಟೊತ್ತಾದ್ಮೇಲೆ ಬಸ್ ಸಿಕ್ತು. ಬಟ್ ಏನು ಗೊತ್ತಾ, ಇದು ಸ್ಲೀಪರ್ ಕೋಚು. ನನಗೆ ಅವಾಗಿಂದ ಬೇಡ್ಕೊತಿದ್ದೆ ದೇವ್ರನ್ನ, ವಿಂಡೋ ಇರಲಿ ವಿಂಡೋ ಇರಲಿ ಅಂತ. Most of the time windows ಇರಲ್ಲ, ಬಟ್ ಇದಕ್ಕೂ ವಿಂಡೋ ಇಲ್ಲ ನೋಡಿ, ಫುಲ್ ಗ್ಲಾಸು.
ಆಯ್ತಮ್ಮ, ಆಯ್ತು.
ನನಗೆ ಓಪನ್ ಇದ್ದರೆ ಗಾಳಿ ಹಿಂಗೆ ಹೋಗ್ತೀನೋ ಇನ್ನು ಬೆಳಗ್ಗೆವರೆಗೂ ನಾನು.
ಬ್ಲಾಂಕೆಟ್ ಕೊಟ್ಟವ್ರು ನೋಡ್ರಮ್ಯ, ಹಿಂಗೆ ಮಲ್ಕೊಂಡು ಹೋಗೋದಾ?
ಸೊ ಗೊತ್ತು, ಹೋಗ್ಲಿ ಬಿಡಿ, ಏನೋ ಮಾಡೋಣ, will manage. So yeah ಅಷ್ಟೆ. ಆಮೇಲೆ ಪ್ರಾಬಬ್ಲಿ ಮಲ್ಕೊಂಡು ಎದ್ದು ಬೆಳಗ್ಗೆ ಸಿಕ್ಸ್ ಓ ಕ್ಲಾಕ್ಗೆ ಸಿಗೋಣ.
ಇದೇನಾ?
ಅಂಟಿಲ್ ಅಲ್ಲಿ ಹೋಗಿ ನಾನು ರೂಮ್ ಚೆಕ್ ಇನ್ ಆಗೋ ಪ್ರಾಬಬ್ಲಿ ತೋರಿಸ್ತೀನಿ. ಬಾಯ್. ಇಲ್ಲಿ ನಮ್ಮಮ್ಮ ಮಲ್ಕೊಂಡಿದ್ದಾರೆ, ಅಲ್ಲಿ ನಮ್ಮ ಅಕ್ಕ ಇದ್ದಾಳೆ. ಹಾಯ್ ಮಾಡ್ರಮ್ಮ.
ಆಯ್ತಾಯ್ತು.
ನಮ್ಮಮ್ಮ ಕಾಣಿಸ್ತಾ ಇಲ್ಲ ಅಂದರೆ ಹಾಯ್ ಮಾಡ್ತಾರೆ. ಒಂದು ಇಳ್ದಿದ್ದೀವಿ, ಅರೌಂಡ್ ಟೈಮ್ ಫೈವ್ ತರ್ಟಿ ಆಗಿದೆ. ಸೊ ಬಸ್ಸಲ್ಲಿ ಬಂದಿದ್ದು, ಈಗ ಕಾರ್ ಬುಕ್ ಮಾಡಿದ್ದೀವಿ ಆಲ್ರೆಡಿ. ಸೊ ವೆಯ್ಟ್ ಮಾಡ್ತಿದ್ದೀವಿ, ಇನ್ನೊಂದು ಫೈವ್ ಮಿನಿಟ್ಸ್ ಬರ್ತಾರೆ ಅಂತೆ. ಆಮೇಲೆ ಅದೇ ಗರುಡ ಸ್ಟ್ಯಾಚು ಎಲ್ಲ ರೀಲ್ಗಳಲ್ಲೆಲ್ಲ ನೋಡ್ತೀನಿ ಅಲ್ವಾ, ಸೊ ಅದು ನೋಡಿ ಗರುಡ ಸ್ಟ್ಯಾಚು ಅಂತ ಇದೆಯಲ್ಲ, ಅದು ಇಲ್ಲೇ ಇದೆ. ನಾನು ನಿಮಗೆ ತೋರಿಸ್ತೀನಿ ಆ ಸ್ಟ್ಯಾಚುನ. ಸೊ ಯಾ ನಾನು ನೈಟ್ ಫುಲ್ಲು ಮಲಗಿಲ್ಲ, ನನಗೆ ವಾಮಿಟ್ ಬರಂಗೆಲ್ಲ ಆಗ್ತಾಯಿತ್ತು. ಸೊ ಇವಾಗ ಹೋಗಿ ಮಲ್ಕೊಬೇಕು, ನೋಡೋಣ. ಬಂದಿದ್ದೀವಿ. This is like four star hotel ಅಂತೆ, ರಾಮಿ ಗೆಸ್ಟ್ ಲೈನ್ ಅಂತನೋ ಏನೋ, ರಮ್ಯಾ ಗೆಸ್ಟ್ ಲೈನ್ ಥರ ಇದೆ, ರಾಮಿ ಗೆಸ್ಟ್ ಲೈನ್. ಸೊ ನಮ್ಮದು ಚೆಕ್ ಇನ್ ಇರೋದು ಟ್ವೆಲ್ ಓ ಕ್ಲಾಕ್ಗೆ, ನಾವು ಸಿಕ್ಸ್ಗೆ ಬಂದಿದ್ದೀವಿ. ಇದೇನೋ ಫ್ಲೆಕ್ಸಿಬಲ್ ಚೆಕ್ ಇನ್ ಇದೆ, ಎಕ್ಸ್ಟ್ರಾ ಪೇ ಮಾಡೋಕ್ಕೆ ಓಕೆ ಅಂತ ನಮ್ಮ ಅಕ್ಕ ಹೇಳಿದ್ದಾಳೆ. ಸೊ ಅವರು ಮಾತಾಡ್ಕೊತಾರೆ, ನಾನು ಇದಕ್ಕೆಲ್ಲ ಇಲ್ಲ, ನಾನು ಜಸ್ಟ್ ವ್ಲಾಗ್ ಮಾಡ್ಕೊಳ್ಳೋದು ನಂದಿದು. ಚೆನ್ನಾಗಿದೆ, ಇಲ್ಲಿ ಸ್ವಿಮ್ಮಿಂಗ್ ಪೂಲೆಲ್ಲ ಇದೆಯಂತೆ, ನೋಡೋಣ ಆಮೇಲೆ. I show you guys.
This is the place. ನಾವು ಬಂದಿದ್ದ ಕಾರ್ ಇದು. ಸೊ ನಾವು ಸೊ ನಾವು ಬಂದಿದ್ದ ಕಾರು ಇದು. ನಾವು ಲೈಕ್ ಎಲ್ಲ ಕಡೆ ಓಡಾಡೋಕ್ಕೆ ಟೋಟಲ್ ಏನಂದರೆ ನಾನು ನಿಮಗೆ ಹೇಳಿರಲಿಲ್ಲ ಅನಿಸುತ್ತೆ. ಇವತ್ತು ಅಲ್ಲಿ ಮೇಲೆ, ಇವತ್ತು ನಾವು ಇವಾಗ ಇರೋದು ತಿರುಪತಿ, ತಿರುಮಲಾಗೆ ಹೋಗ್ತೀವಲ್ವ, ಮೇಲೆ ಕಡೆ ಮೌಂಟೇನ್ ಮೌಂಟೇನ್ ಮೇಲೆ. ಸೊ ಅಲ್ಲಿ ಹೋದ್ಮೇಲೆ ಮೇನ್ ದೇವರೊಂದು, ಅದಕ್ಕೆಲ್ಲ ದರ್ಶನ ಬುಕ್ ಮಾಡಿದ್ದೀವಿ ಅಲ್ವಾ. ಬೇರೆದು ವರಾಹಸ್ವಾಮಿ ಟೆಂಪಲ್ಲು ಮತ್ತು ಇನ್ನೊಂದು ಪಾಪನಾಶ ಪಾಪನಾಶಿನಿ, ಅದಕ್ಕೆಲ್ಲ ಎಷ್ಟೊಂದು ತ್ರೀ ಟೆಂಪಲ್ಸ್ಗೆ ಹೋಗಿ ಹೋಗೋದು. ಅದಾದಮೇಲೆ ನಾಳೆ ಇಲ್ಲಿ ಕೆಳಗೆ ಬಂದಮೇಲೆ ಇನ್ನೂ ತ್ರೀ ಟು ಫೋರ್ ಟೆಂಪಲ್ಸ್ ಇಲ್ಲೇ ನೋಡೋದು, ಫೋರ್ ಟು ಫೈವ್ ಟೆಂಪಲ್ಸ್ ಅಂತೆ. ಅದಾದಮೇಲೆ ಇನ್ನೂ ಒಂದು ಅದು ಕಾಳಹಸ್ತಿ, ನಂದು ಅದೇನೋ ಪೂಜೆ ಮಾಡಿಸ್ಬೇಕು. ಸೊ ಅದು ಥರ್ಡ್ ಡೇ ಇಷ್ಟು ಇದೆ. ಆಮೇಲೆ ಅಲ್ಲಿ ಕಾಳಹಸ್ತಿಯಿಂದ ಡೈರೆಕ್ಟಾಗಿ ಹೋಗ್ತೀವಿ. ನಾನು ನಿಮಗೆ ಬೇಕಂದರೆ ಪ್ರೈಸಿಂಗ್ ಎಲ್ಲ ಏನೇನಾಯಿತು ಅಂತ ಹೇಳ್ತೀನಿ. ಬಸ್ಗೆ ಅರೌಂಡ್ ಒಬ್ರೊಬ್ರಿಗೆ ತೌಸಂಡ್ ಏಯ್ಟ್ ಹಂಡ್ರೆಡ್ ಏನೋ ಆಯಿತು, ಟೂ ತೌಸಂಡ್ ಅಂತಲೇ ಇಟ್ಕೊಬೋದು ನೀವು. ಆಮೇಲೆ ಇಲ್ಲಿ ಓವರಾಲ್ ಎಲ್ಲ ಕಡೆ ಓಡಾಡೋಕ್ಕೆ ಅಂದರೆ ಅವ್ರು ನಮ್ಮನ್ನ ಅಲ್ಲಿ ಬಸ್ ಬಿಟ್ಟದಾಗಿಂದ ವಾಪಸ್ ನಮ್ಮನ್ನ ನೆಕ್ಸ್ಟ್ ಬಸ್ ಹತ್ತೋವರೆಗೂ ತ್ರೀ ಡೇಸ್ಗೆ they are charging us eight thousand rupees. ಆಮೇಲೆ ಇದು ಏನು ರೂಮ್ಸ್, ಇದು ಬಂದು ಫೋರ್ ಸ್ಟಾರ್ ಹೋಟೆಲ್ ಆಗಿರೋದ್ರಿಂದ it's bit of a costlier side. Just for two days eight thousand two hundred ಏನೋ ಆಗಿತ್ತು. ಇವಾಗ ನಾವು six hours early check in ಮಾಡ್ತಿದ್ದೀವಿ ಅಂತ they are charging us again thousand eight hundred. ತುಂಬ ಚಾರ್ಜ್ ಮಾಡ್ತಾ ಇದ್ದಾರೆ. ಬಟ್ ಬ್ರೇಕ್ಫಾಸ್ಟ್ ಇನ್ಕ್ಲೂಡೆಡ್ ಇದೆ ಅಂತ ಹೇಳಿದ್ದಾರೆ. ಬಟ್ ಅದು ನಾಳೆ ಮತ್ತು ನಾಡಿದ್ದಕ್ಕಿರೋದು ಇನ್ಕ್ಲೂಡೆಡು, ಇವತ್ತಕ್ಕಲ್ಲ. ಸೊ ಯಾ, ಇದು ಚಾರ್ಜಸ್ ಆಗಿರೋದು ತ್ರೀ ಹಂಡ್ರೆಡ್ ರುಪೀಸ್ ದರ್ಶನ tickets. You guys already know. ಬಿಟ್ಟರೆ ಎಷ್ಟೆಷ್ಟಾಗುತ್ತೆ I let you guys know. ಅಲ್ಲಿ ನಾವು ಊಟ ಮಾಡಿದ್ದು it's it was around four fifty rupees. Just ಇಡ್ಲಿಗೆ ಅಷ್ಟು ಆಗೋಯಿತು, ಬಟ್ it's okay. ನಾನು ಫಸ್ಟ್ ಟೈಮ್ ಒಂದು ಲೈಕ್ ಚೆನ್ನ ನನಗೆ ನೆನಪಿರೋ ಹಾಗೆ ಅವಾಗೆಲ್ಲ ಬಂದಿದ್ದೀನಿ ಚಿಕ್ಕ ವಯಸ್ಸಲ್ಲೆಲ್ಲ, ಬಟ್ ಈಗ ನೆನಪಿರೋ ಹಾಗೆ four star hotel, like swimming pool ಏನೇನೋ ಇದೆ. I am excited. ನಮ್ಮ ಕಾಲೇಜವರು ಕರ್ಕೊಂಡೋಗಿದ್ರು, but I am not gonna blame them ಆಯಿತಾ, ತ್ರೀ ತೌಸಂಡ್ ಕೊಟ್ಬಿಟ್ಟು ಫೈವ್ ಸ್ಟಾರ್ ಹೋಟ್ಲಿಗೆ ಕರ್ಕೊಂಡೋಗಿ ಅಂತ. But yeah, I am thankful and grateful for this life. ಆಮೇಲೆ ಜಾಸ್ತಿ ಗ್ರೇಟ್ಫುಲ್ ನಮ್ಮ ಅಕ್ಕಂಗೆ ಕೂಡ, because she is ಅವಳು ಈ ತಿರುಪತಿ ಪಾಪ ಏನೇನೋ ಕಷ್ಟಪಟ್ಟಿದ್ದಾಳೆ, ಏನೇನೋ ಮಾಡ್ತಾಯಿದ್ದಾಳೆ. So let this be successful. ಎಷ್ಟೋ ವರ್ಷದಿಂದ ನಮ್ಮಮ್ಮನ ಆಸೆ, ನಮ್ಮಮ್ಮಂಗೋಸ್ಕರ ಮೇನ್ ಬಂದಿರೋದು, ನಮಗೋಸ್ಕರನೂ, ಬಟ್ ನಮ್ಮಮ್ಮ ಮೇನ್ ಇಂಟೆನ್ಷನ್, ಮೇನ್ ಗೋಲ್ ಥರ. ಸೊ ಇವಾಗ ಹೋಗ್ಬಿಟ್ಟು ಸಿಕ್ಸ್, ಇವಾಗ ಸಿಕ್ಸ್ ಅಲ್ವಾ, ಸಿಕ್ಸ್ ಓ ಕ್ಲಾಕ್ ಟೈಮು. ನಮಗೆ ಒನ್ ಓ ಕ್ಲಾಕ್ವರೆಗೂ ನಾವು ಟೈಮ್ ತೊಗೊಂಡಿದ್ದೀವಿ. ಯಾಕಂದರೆ ನಾವು ಯಾರೂ ನೈಟ್ ನೆಟ್ಟಿಗೆ ಮಲಗಿಲ್ಲ, ನಮ್ಮ ಅಕ್ಕ ಒಬ್ಬಳೇ ಮಲಗಿರೋದು. ಓ, ತುಂಬ ಮಾತಾಡ್ತಾ ಇದ್ದೀನಿ. ಸೊ ಯಾ, ಹೋಗಿ ರೆಸ್ಟ್ ಮಾಡಿ, ಬ್ರೇಕ್ಫಾಸ್ಟ್ ಮಾಡಿ, ರೆಡಿಯಾಗಿ ಎಲ್ಲ ಮಾಡೋಷ್ಟ್ರಲ್ಲಿ ಒನ್ ಓ ಕ್ಲಾಕ್, ಒನ್ ಓ ಕ್ಲಾಕಿಂದ ತಿರ್ಗಾ ಮಾತಾಡ್ತೀನಿ. ಬಾಯ್.
ಒಳ್ಳೇದೈತೆ ಬಿಡಿ, ಇದೆಲ್ಲ ಹೋಗುತ್ತೆ ದುಡ್ಡು.
ಬಾಯ್.
ಯಾಕಮ್ಮ ಬಮ್ಮ.
Guys, ನಾನು ನಿಮಗೆ ರೂಮ್ ಟೂರ್ ಕೊಡ್ತೀನಿ. This is the room one one twelve. Washroom ಇದೆ, ವಾಶ್ರೂಮ್ ಬೇಸಿಕ್ ಮಿರರ್ ಇದೆ. ನಾನು ನಿಮಗೆ ನನ್ನ ಔಟ್ಫಿಟ್ ಡೀಟೇಲ್ಸ್ ಇರ್ಬೇಕಾ? ಇದು ನಮ್ಮ ಅಕ್ಕಂದು. ಈ ಟ್ರೌಸರ್ ನಾನು ಯಾವಾಗ ಹಾಕ್ಕೊಳ್ಳೋದು, ಇಯರಿಂಗ್ಸ್ ನಮ್ಮಮ್ಮ ಕೊಡಿಸಿದ್ದು. ಆಮೇಲೆ ಇದೊಂದು ಸಕ್ಷನ್ ಸ್ಟಿಕ್ಕರ್ ತೊಗೊಂಡಿದ್ದೀನಿ, ಕೇಳಿ ಗೆಟ್ ರೆಡಿ ವಿತ್ ಮೀ ಮಾಡ್ತೀನಿ. ಸೊ ಇದೇನು ವಾರ್ಡ್ರೋಬ್.
ಆಗಲ್ಲ, ಮೂರು ಜನ ಆಗಲ್ಲ. ಕುಸುಮಾಗೆ ಕಾಲ
ಓಕೆ, ವಾರ್ಡ್ರೋಬ್, ಮಿರರ್, ಇದೆಲ್ಲ ವಾರ್ಡ್ರೋಬ್.
ಫೋಲ್ಡಿಂಗ್
ಆಮೇಲೆ ಇಲ್ಲಿ ನಮ್ಮದು ಸೈಲೆಂಟಾಗಿ ಇರಲ್ಲ ಅವರಿಬ್ಬರು.
ಅದನ್ನ ಅವ್ನಿಗೆ ಹೇಳು.
ಸೊ ಇದೆಲ್ಲ ಏನಂದರೆ ನಮ್ಮದು ತಂದಿರೋದಲ್ಲ. ಆಮೇಲೆ ಇದು ಕಾಟ್, ಇನ್ನೂ ಒಂದು ಕಾಟ್ ಬರುತ್ತೆ ನಮ್ಮ ಮೂರು ಜನ ಇರೋದ್ರಿಂದ.
ಮೂಲೆಗೆಲ್ಲ ಸೇರಿ ಈ ಬೆಡ್ ಅದಕ್ಕೆ ಹೇಳಿದ್ ನಾನು ಪೇ ಮಾಡಿದ್ದೀನಿ ಅಂತ.
ಇಲ್ಲಿ ಟಿ ವಿ ಇದೆ. ಅದಾದಮೇಲೆ ಇಲ್ಲಿ ರಿಮೋಟ್ಸ್ ಮೆನ್ಯೂ, ಅಂದರೆ ಬ್ರೇಕ್ಫಾಸ್ಟ್ ಮೆನ್ಯೂ. ಆಮೇಲೆ ಇದೆಲ್ಲ ಏನು ಕಾಫಿ, ನೆಸ್ಕೆಫಿ ಇದೆಲ್ಲ ಇದೆ. ಇಲ್ಲಿ ನಮ್ಮ ಅಕ್ಕ ಇದ್ದಾಳೆ. ನಮ್ಮ ಅಕ್ಕ ಹಾಯ್ ಮಾಡಕ್ಕ.
ರಮ್ಯಾ, ಬ್ಯಾಗೆಲ್ಲ ಸೋಫಾ ಮೇಲೆ ಇಟ್ಟಿದ್ರು.
Okay guys, look at the view.
ಒಳಗಡೆ ಇರೋದು ಒಂದೇ Safety ಇತ್ತು, ಗೊತ್ತಾ?
ಇದು ಇದೆಲ್ಲ ತಗೈಸ್. ನಮ್ಮ ಅಕ್ಕಂಗೆ ಯಾರೋ ಕಾಲ್ ಮಾಡ್ತಾ ಇದ್ದಾರೆ. ಎಸ್, ಓಕೆ. ಸೊ ಇದು ಕಾಟ್, ಇಲ್ಲಿ ಕುತ್ಕೊಳ್ಳೋಕೆ ಜಾಗ ಇದೆ. ಮೇ ಬಿ ಇಲ್ಲಿ ಇನ್ನೊಂದು ಕಾಟ್ ಹಾಕ್ತಾರೆ ಅನಿಸುತ್ತೆ. View guys, look at the view, look at the view. ಏನು ವ್ಯೂ ಅಂದರೆ ಝೂಡಿಯೋಲ್ಲಿ ತೊಗೊಂಡು ತೊಗೊಂಡು ಡೈರೆಕ್ಟಾಗಿ ಝೂಡಿಯೋ ಇದೆ. ನಾನು ಕಿಟಕಿಯಿಂದನೇ ಆಚೆ ಬಂದ್ಬಿಟ್ಟಿದ್ದೀನಿ. So so this is the view, nice view, mountains, nice. So ಇವಾಗ ಮಲ್ಕೊಳ್ಳೋಣ. And this is me, this is my sister. So ಈ ವ್ಯೂ ಜೊತೆಗೆ ಈ room, for me I felt like ಈ ರೂಮ್ಗೆ ಅಷ್ಟೊಂದು ಮನಿ ಜಾಸ್ತಿ ಆಯಿತು ಅಂತ. But I will see about the service. Okay guys, ಆಮೇಲೆ ನಾಷ್ಟ ಮಾಡೋಕೆ ಸಿಗೋಣ. ಬಾಯ್. ನಮ್ಮಕ್ಕ ಕಾಫಿ ಮಾಡ್ತಿದ್ದಾಳೆ, ಅವಳಿಗೆ ಟೀ, ಅಸ್ಸಾಂ ಟೀ ಮಾಡ್ಕೊತಾ ಇದ್ದಾಳೆ.
ಇಲ್ಲಿದ್ದರೆ ಬೆಡ್ ತೋರಿಸ್ಬಿಟ್ಟು ನಿನಗೆ.
ಅಕ್ಕ ಪುಟ್ಟಿಂಗ್ ವಾಟರ್. ಇದು ಕಾಫಿ ಮಾಡೋ ಟ್ಯುಟೋರಿಯಲ್. ಸೊ ಅವಳು ಮಾಡಲಿ ಕಾಫಿನ. ಅಕ್ಕ ಅವಳದು ಅಸ್ಸಾಂ ಟೀ ಮಾಡ್ಕೊಂಡವಳೆ.
ಕುಸುಮ, ನನ್ನ ಫೋನ್ ಇದು ನಂದು ಇದು.
ನಮ್ಮಮ್ಮನೇ ವ್ಯೂ ನೋಡಿಕೊಂಡು ಕಾಫಿ ಕುಡಿತಾರೆ. ಓಹ್, ಇವಾಗ ಅದು ಏನು ಹ್ಯಾಂಡ್ ಬ್ಯಾಗಲ್ಲಿ ಎತ್ತಕ್ಕೆ ಹೋದ್ರು. ಬಟ್ ಓಕೆ, ಇದು ಅಮ್ಮ ಬಿಸಿ, ನಮ್ಮ ಅಕ್ಕದು ಟೀ. ಇದು
ನಾನು ಆಚೆ ಎತ್ಕೊಂಡ್ಬಂದಿಲ್ಲ.
ವೆರಿ ಟೀ ಬೇಡ ನನಗೆ ಭಯ, ಬಿಸಿ ಬಿಸಿ ಬೇಡ.
ಚೆನ್ನಾಗಿದೆಯಾ?
ಓಕೆ, ಕಾಫಿ ಟ್ರೈ ಮಾಡೋಣ.
ಇನ್ಸುಲಿನ್ ಹಾಕೊಂಡು ಮಾಡ್ಸ್ಕೊಂಡು ಹಾಕೊಂಡಿಲ್ಲ, ನಂಗೆ ಭಯ ಆಗುತ್ತೆ.
ಕಾಫಿ ಕಾಫಿ ಥರನೇ ಇದೆ ಅದು. ಟೀ ತುಂಬ ಬಿಸಿ ಇದೆ. ಸೊ ಯಾ ಅಷ್ಟೇ. ಇವಾಗ ಬ್ರಷ್ ಎಲ್ಲ ಮಾಡಿಕೊಂಡು ಫೇಸ್ ವಾಶ್ ಎಲ್ಲ ಮಾಡಾಯಿತು. ನಾವು ಬ್ರೇಕ್ಫಾಸ್ಟ್ ಹೋಗ್ತಿದ್ವಿ, ಬಫೆ ಇದೆಯಂತೆ. ಸೊ ಇಲ್ಲಿ ಗೋ ಅಲ್ಲಿ ಹೋಗಿ ಏನಿದೆ ಏನು ಅಂತ ನೋಡೋಣ.
Style. Style is the answer to everything. A fresh way to approach a dull or dangerous thing. To do a dangerous thing with style is what I call art.
ಇಲ್ಲಿ ಹನಿ ಬನಾನ ಅದೇ, ಇದು ಏನಾದ್ರು ದೇವ್ರದ್ದು ಕೊಡ್ತಾರಲ್ಲ ಅದು. ಆಮೇಲೆ ಇದು ಟೊಮೆಟೊ ಬೇಯಿಸಿಕ್ಕವ್ರೆ, ಬಾಯ್ಲ್ಡ್ ವೆಜಿಟೇಬಲ್ಸ್ ಇಕ್ಕಿದ್ದಾರೆ. ಪ್ರಾಬಬ್ಲಿ ನಾನು ಇದನ್ನು ಹಾಕ್ಕೊತೀನಿ. ಖೀರ್ ವಡ ಎಲ್ಲ ಇದೆ, ಸಲಾಡ್ಸ್ ಇದೆ. ಸೊ ನೋಡೋಣ. ನಾನು ಮನೇಲಿ ನಮ್ಮನೇಲಿ ತರಕಾರಿ ಇಲ್ದಿರಂಗೆ ಹೋಗಿ ವೆಜಿಟೇಬಲ್ಸ್ ಫ್ರೈ, ತಿರ್ಗಾ ಏನೋ ವೆಜಿಟೇಬಲ್ಸು ಅವಕಾಡೋ. ನಮ್ಮಮ್ಮನೇ ಪರವಾಗಿಲ್ಲ, ದೋಸೆ ಇಡ್ಲಿ ವಡೆ ತಿಂತವ್ರೆ. ನಾನೇನೋ ಟ್ರೈ ಮಾಡೋಕೆ ಹೋಗಿದ್ದೀನಿ, ಕೆಲಾಕ್ಸ್ ಎಲ್ಲ ಇದೆ. ಸೊ will try that. ಏನೋ ಕೆಲಾಕ್ಸೆ ತಿಂದಿರಂಗೆ. ಫ್ರೂಟ್ಸು ವೆಜಿಟೇಬಲ್ಸ್ ಹಾಕ್ಕೊಂಡಿದ್ನಲ್ಲ, ಯಾಕೋ ಅದೆಲ್ಲ ಬೆಳಗ್ಗೆ ಸೇರಲ್ಲ. ಇದು ಚೀಸ್ ಉತ್ತಪ್ಪಮ್ಮಂತೆ, ಅಜ್ವೈನ್ ಅಂದರೆ ಜೀರಾನ, ಸೊ ಅದರದ್ದು ಪೂರಿ ಅಂತೆ, ಆಲೂ ಸಾಗು, ಟೊಮೆಟೊ ಚಟ್ನಿ, ಬೇರೆ ಏನೇನೋ ಇದೆ. ಇದೆಲ್ಲ ಆದಮೇಲೆ ಒಂದು ರೌಂಡ್ ಕೆಲಾಗ್ಸ್ ತಿಂತೀನಿ ನಾನು. ಸೊ ನಾನು ಮುಂದೆ ಅಲ್ಲಿ ಸ್ವಿಮ್ಮಿಂಗ್ ಪೂಲ್ ಕೂಡ ಇದೆ, ಎಲ್ಲ ಆಟ ಆಡ್ತಾ ಇದ್ದಾರೆ. ನಾನು ಆಮೇಲೆ ಹೋಗ್ತೀನಿ. ಸೈಲೆಂಟಾಗಿ ನೋಡ್ತಾವ್ರೆ. ನಮ್ಮಮ್ಮನೂ ಅದೇ, ನಾನೇನು ಹಾಕ್ಕೊಂಡಿದ್ದೀನಿ ಡಿಫ್ರೆಂಟ್ ಚಟ್ನಿ. ಇವರೆಲ್ಲ ಅವಲಕ್ಕಿ ತಿಂತಾರೆ, ನಮ್ಮ ಅಕ್ಕ ಮತ್ತು ಅಮ್ಮ. ನಮ್ಮ ಅಕ್ಕ ಕಮ್ಮಿಂಗ್. ನಮ್ಮ ಅಕ್ಕ ಅದೇನೋ ಪಲ್ಪ್ ಜ್ಯೂಸ್ ತೊಗೊಂಡವಳೆ. ಸೊ ಯಾ, ಇದು ಅವಕಾಡೋ ಹೇಳಿದ್ದೀನಿ, ಅವಕಾಡೋ ಅಲ್ಲ, ಬಟರ್ ಮಿಲ್ಕ್, ಬಟರ್ ಮಿಲ್ಕ್ ಅಲ್ಲ, ಬಟರ್ ಫ್ರೂಟದು ಜ್ಯೂಸ್ ಇದು.
ಇದೇ ತಂದಿರ ಚೆನ್ನಾಗಿದೆ. ಹ್ಞೂ, ದ್ರಾಕ್ಷಿ ಜ್ಯೂಸ್ ಚೆನ್ನಾಗಿ ಕೋಲ್ಡ್ ಆಗ್ಬಿಟ್ಟೈತೆ.
Style.
ನಾನು ಹೋಗಿ ಕೆಲಾಗ್ಸ್ ಹಾಕೊಂಬಂದೆ. ಇದು ಇಡ್ಲಿ ವಡೆ ಮತ್ತು ಸಾಂಬಾರು ಹಾಕೊಂಬಂದಿದ್ದೀನಿ. ನಮ್ಮಮ್ಮ ಬೋಡಿ ಹೊಡ್ಸ್ಕೊಳ್ಳೋ ಪ್ಲ್ಯಾನಲ್ಲಿ ಅವರೇ. ಸೊ ನಮ್ಮ ಅಕ್ಕನೂ Kellogg's vegetables. This is the swimming pool, ಆ ಕಡೆನೂ ಇದೆ. ಇಲ್ಲಿ ಒಳಗಡೆ ನಾವು ಊಟ ಮಾಡಿದ್ದು. ಸೊ ಊಟನೂ ಚೆನ್ನಾಗಿತ್ತು. ಸೊ ನಮ್ಮ ಅಕ್ಕ ಹಾಟ್ ವಾಟರ್ ಇಸ್ಕೊಂಡು ಹಾಟ್ ವಾಟರ್ ಕುಡಿಯೋಕೆ ಬಂದವಳೆ. ಸ್ವಿಮ್ಮಿಂಗ್ ಪೂಲ್ ನೋಡ್ಕೊಂಡು ಹಾಟ್ ವಾಟರ್ ಕುಡಿಯೋಕ್ಕೆ. ಆಮೇಲೆ ಅದೇ ಒಳಗಡೆ ಊಟ ಎಲ್ಲ ಆಯಿತು. ಊಟ ಚೆನ್ನಾಗೇ ಇತ್ತು ಅಲ್ವಾ, ಡಿಫ್ರೆಂಟ್ ಆಪ್ಷನ್ಸ್ ಎಲ್ಲ ಇತ್ತು. ಆಮೇಲೆ ಏನು ಇವಾಗ ಹೋಗಿ ಸ್ವಲ್ಪ ಹೊತ್ತು ಮಲ್ಕೊಬೇಕು ಅಷ್ಟೇ, ಹೊಟ್ಟೆ ಹಸ್ವಾಗಿತ್ತು, ನಿದ್ದೆ ಬರ್ತಾ ಇರ್ಲಿಲ್ಲ. ಸೊ ಇವಾಗ ಹೋಗಿ ಮಲ್ಕೊಂಡು ಎದ್ದು ಸ್ನಾನ ಮಾಡಿ ರೆಡಿಯಾಗಿ ಗೆಟ್ ರೆಡಿ ವಿತ್ ಮೀ ಮಾಡಿ ನಾನು ಆಮೇಲೆ ಹೋಗ್ಬೇಕು ಅಷ್ಟೇ ಅಲ್ವಾ. ಇವಾಗ ಹೆಂಗ್ ಇಳಿತಾರೆ ನೋಡಬೇಕು, ಕಷ್ಟ ಪಡ್ತಾವ್ರೆ, ಹೆಂಗೆ ಹೋಗೋದು ಏನು ಮಾಡೋದು, ಎಲ್ಲೋದ್ರೆ ಹ್ಯಾಂಡ್ ಬ್ಯಾಗ್ ಒಂದು ಹಿಡ್ಕೊಂಡ್ ಬಂದ್ಬಿಡ್ತಾರೆ. ಸೊ ಇಲ್ಲಿ ನಮ್ಮ ಅಕ್ಕ, my sister, me. So yeah mummy ಅವರು ಸಿಸ್ಟರ್ ಜೊತೆ ಮಾತಾಡ್ತಾವ್ರೆ ಫೋನಲ್ಲಿ. ಪ್ರಾಬಬ್ಲಿ ಇಲ್ಲಿ ಗಣಪತಿ ಡೆಕೋರೇಟ್ ಮಾಡ್ತಾ ಇದ್ದಾರೆ. ಇದು ನಾನು ಬೆಳಿಗ್ಗೆ ತೋರಿಸಿದ್ದೆ ಅಲ್ವಾ ಆಚೆ ಕಡೆ ಅಂತ ಅದು. ಮತ್ತೆ ಇಲ್ಲೇನೋ ಶಾಪಿಂಗ್ ಎಲ್ಲ ಇದೆ ಗೊತ್ತಾ, ಲೈಕ್ ವೆಂಕಟೇಶ್ವರ, ಇಲ್ಲಿ ನೋಡಲ್ಲಿ ವೆಂಕಟೇಶ್ವರ ಎಲ್ಲ ಇದೆ ಪರ್ಚೇಸ್ ಮಾಡೋಕ್ಕೆ. ಮತ್ತೆ ನೆಕ್ಲೆಸ್ಗಳು, ಇಯರಿಂಗ್ಸ್ ಎಲ್ಲ ಇದೆ, ಕಾರ್ಸ್, ನೈಸ್ ಶಾಪಿಂಗ್ಗೆ.
ನೋಡಿ, ಯಾವುದೇ
ಹಾಯ್ ಮಾಡ್ರಿ, ಅಲ್ಲಿ ಅಲ್ಲಿ ಮಿರರಲ್ಲಿ ಹಾಯ್ ಮಾಡ್ರಿ, ಆ ಕಡೆ ತಿಳ್ಕೊಡ್ರಿ. ಅಮ್ಮ ಆಯ್ತು ತೋರ್ಸ.
ದೇವಸ್ಥಾನಕ್ಕೆ ಒಬ್ಬರನ್ನ ಫ್ರೀಯಾಗಿ ಕರ್ಕೊಂಡು
Two thousand years later.
ಇವಾಗ ಫುಲ್ ರೆಡಿಯಾಗಿ ಸ್ನಾನ ಮಾಡಿ ಎಲ್ಲರೂ ಒನ್ ಓ ಕ್ಲಾಕ್ ಆಗಿದೆ, ಹೋಗ್ತಾ ಇದ್ದೀವಿ. ಇವಾಗ ಹೋಗ್ತಾ ಇರೋದು ಫಸ್ಟು ಮೇಲೆ ತಿರುಮಲಗೆ ಹೋಗಿ ಅಲ್ಲಿ ಹೋಗಿ ಫಸ್ಟು ಮೇನ್ ಟೆಂಪಲ್ಗೆ ಹೋಗ್ತಿಲ್ಲ.
ವರಾಹ ಸ್ವಾಮಿ ಟೆಂಪಲ್, ಅದಾದ್ಮೇಲೆ ಪಾಪನಾಶಿನಿ ಆಕಾಶಗಂಗಾ ಅದಾ.
ಇಲ್ಲಿ ಗಣಪತಿ ಇವತ್ತು ಗಣೇಶ ಚತುರ್ಥಿ, ಸೊ ಅದಕ್ಕೋಸ್ಕರ ಇಲ್ಲಿ ಗಣೇಶನೆಲ್ಲ ಇದು ಮಾಡಿದ್ದಾರೆ. ದೇವ್ರನ್ನ ಬೇಡ್ಕೊಂಡು ಹೊರಡೋದು. ನಾವು ಈಗ ಇದಕ್ಕೆ ಹೋಗ್ತಾ ಇದ್ದೀವಿ, ನಾವು ಟೆಂಪಲ್ಗೆ ಹೋಗ್ತಾ ಇರೋದು.
ಹಾಂ, ಓನ್ ಹೌಸ್ ಮೇಡಮ್.
ಸೊ ನಮ್ಮ ಅಕ್ಕ ಹೋಗ್ಬಿಟ್ಟು ಜೆರಾಕ್ಸ್ ಮಾಡಿಸ್ಕೊಂಬರೋಕ್ಕೆ ಹೋಗಿದ್ದಾಳೆ.
ಮನೆಯಲ್ಲ ಇವಾಗ
ಏನಂದರೆ ಆಧಾರ್ ಕಾರ್ಡು, ಆಮೇಲೆ ದರ್ಶನ ಟಿಕೆಟ್ಸ್ ಎಲ್ಲ ಪ್ರಿಂಟೌಟ್ ತೊಗೊಬೇಕಂದ್ರೆ ಜೆರಾಕ್ಸ್ ಎಲ್ಲ ಪ್ರಿಂಟೌಟ್. ಸೊ ಅವಳು ತೊಗೊಂಬರ್ತಾಳೆ.
ಇವಾಗ ಇಟ್ಟಿದ್ದೀನಿ.
ಸೊ ಗೈಸ್, ನಾವಿಲ್ಲಿ ಚೆಕ್ ಮಾಡ್ಕೊಬೇಕಂತೆ, ಚೆಕಿಂಗಿಗೆ ಅಂತ. ಸೊ ಎಲ್ಲರೂ ಲೈನಲ್ಲಿ ಹೋಗ್ತಾ ಇದ್ದೀವಿ. ಕಾರ್ಸ್ ಎಲ್ಲ ಸಪ್ರೇಟಾಗಿ ಈ ಕಡೆ ಚೆಕ್ ಆಗುತ್ತಂತೆ. ಸೊ will go. ಇದು ಮೇನ್ ಎಂಟ್ರೆನ್ಸ್ ತರ. ಅಲ್ಲಿ ಎಲ್ಲ ಚೆಕಿಂಗ್ ಎಲ್ಲ ನಡೀತು, ಎಲ್ಲ ಬ್ಯಾಗ್ ಎಲ್ಲ ಚೆಕಿಂಗ್ ಮಾಡಿದ್ವಿ. ನಮ್ಮಮ್ಮ ನಮ್ಮಮ್ಮನ ಕೂದಲಿರಲ್ಲ ಇನ್ಮೇಲಿಂದ.
ಅದೇ ಇವಾಗ ಮೇಲೆ ಹೋಗಿ ಅದೇ ಟೂ ಟೆಂಪಲ್ಸ್ ಮುಗಿಸ್ಕೊಂಡು ಊಟ ಮಾಡ್ಕೊಂಡು ಆಮೇಲೆ ಮೇನ್ ತಿರುಪತಿ ಅಲ್ಲ ತಿರುಮಲ ಏನು ಮೇನ್ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ವಾಪಸ್ ಬರಬೇಕು. ನೈನ್ ಅಥವಾ ಟೆನ್ ಅಷ್ಟರಲ್ಲಿ.
ವರಾಹಸ್ವಾಮಿಗೆ ಹೋಗ್ಬೇಕು.
ವರಾಹಸ್ವಾಮಿ ಟೆಂಪಲ್ ಅವಾಗ ಹೇಳ್ತಾ ಇದ್ದೆ. ಇನ್ನೊಂದು
ಪಾಪನಾಶಿನಿ, ವರಾಹಸ್ವಾಮಿ ಟೆಂಪಲ್, ಪಾಪನಾಶಿನಿ, ಆಮೇಲೆ ಲಿಬ್ರಾ.
ಯಾವ್ದು ಡಾಲರ್ ತೋರ್ಸು. ಡಾಲರ್ ಎಲ್ಲಿದೆ?
ಅದು ವರಾಹಸ್ವಾಮಿ
ಲಿಬ್ರಾ
ಎಲ್ಲೇ ಅಪ್ಪ ಕೇಳ ಎಲ್ಲವನೇ.
ಟೆಂಪಲ್, ಪಾಪನಾಶಿನಿ ಮತ್ತೆ ಆಕಾಶಗಂಗಾ ಅಲ್ಲೆಲ್ಲ ನೋಡಿಕೊಂಡು ಊಟ ಮಾಡಿಕೊಂಡು ಆಮೇಲೆ ತಿರುಪತಿ ವೆಂಕಟೇಶ್ವರ ನಮ್ಮ ಮಮ್ಮಿ ಗುಂಡೋರ್ಸ್ಕೊಂತಾರೆ.
ಓ ಕಾರ್ ಇಲ್ಲಿ ಬಿಡ್ತಾವೆ ರಮ್ಯಾ.
ಆಮೇಲೆ ಇನ್ನೇನು ಮೇ ಬಿ ಅಲ್ಲಿ ಊಟ ಮಾಡ್ಬೋದು ನಾವು ಟೆಂಪಲಲ್ಲಿ.
ಹ್ಮ್ ನೋಡ್ಬೇಕು. ಬಟ್ ಮುಂಚೆನೂ ಒಂದ್ಸರಿ ಮಾಡಿರ್ತೀವಿ, ಯಾಕಂದ್ರೆ ಇಲ್ಲಾಂದ್ರೆ ಸುಸ್ತಾಗ್ಬಿಡುತ್ತೆ ಆಮೇಲೆ.
ಅಲ್ಲ, ಪ್ರಸಾದ ಅಂದ್ರೆ ಒನ್ ಅವರ್ ಆಗುತ್ತೆ ಬರೋಲ್ಲ.
ಸೊ ಅದಕ್ಕೋಸ್ಕರ ನಮ್ಮ ಅಮ್ಮಂಗಲ್ಲಿ ಪ್ರಸಾದ
ಆಗ್ತದೆ
ಹೋಟ್ಲಲ್ಲಿ ಆಗುತ್ತೆ ನಮ್ಗೆ ಯಾರೋ ಒಂದು ನಮ್ಗೇನು ಆಗ್ಬಾರ್ದು ಅಂದ್ರೆ ಆಯ್ತು ಇಲ್ಲವನ ಬರ್ತಾವನ.
ತಿನ್ಬೇಕು ಅಂತ ಇದೆ. ಕಾರ್ಸ್ ಒಂದೊಂದೇ ಇಲ್ಲಿ ಬರ್ತಾ ಇದೆ, ನೀವು ನೋಡ್ಬೋದು. ಒಂದೊಂದೇ ಚೆಕ್ ಇನ್ ಮಾಡಿ ಕಳಿಸ್ತಾ ಇದ್ದಾರೆ. ಪೀಪಲ್ ಇಲ್ಲಿ ಸಪ್ರೇಟ್ ಆಗಿದ್ದಾರೆ ನಾನು ನಿಮ್ದು. ಸೊ ಇಲ್ಲಿಂದ ಕಾರ್ಸ್ ಒಂದೊಂದೇ ಚೆಕ್ ಇನ್ ಮಾಡಿಬಿಡ್ತಿದ್ದಾರೆ ಈ ರೋಡಿಂದ. ಅಲ್ಲೆಲ್ಲಾರು ಜನ, ಜೆಂಟ್ಸು ಲೇಡೀಸು ಸಪ್ರೇಟ್ ಸಪ್ರೇಟ್ ಇದೆ.
ಇವಾಗ ರಾಜಸ್ಥಾನದ ಇಲ್ಲಿ ಏ ಏನ್ ಕಾಗೆ ಕುಂತ್ಕೊಂಬಿಟ್ಟೈತ? ಕಾಗೆ ನೋಡಿ ಎಷ್ಟು ದಿವಸ ಆಯ್ತು ನೋಡು.
ನಮ್ಮ ಮಮ್ಮಿ, ನಮ್ಮ ಅಕ್ಕ. ಮತ್ತೆ ಇದು ಬೆಟ್ಟ, ಮೇನ್ ಬೆಟ್ಟ. ಮತ್ತೆ ನಿಮ್ಗೆ ಅಲ್ಲೊಂದು ಟೆಂಪಲ್ ಕಾಣಿಸ್ತಾ ಇರ್ಬೋದು ಮಧ್ಯದಲ್ಲಿ. ಝೂಮ್ ಮಾಡ್ತೀನಿ, ನನ್ನ ಫೋನ್ ಅಷ್ಟು ಝೂಮ್ ಆಗಲ್ಲ, ಬಟ್ ಸ್ಟಿಲ್ ಇಲ್ಲಿ
ನಾನು ಗರುಡ ಆಗಿದ್ದಂತ ನೀನ್ ಬಂದ್ರ
ಮೇಲೆಗಡೆ ತಿರುಮಲಲ್ಲಿ ಬಂದಿದ್ದೀವಿ.
ಚಪಾತಿ ಕೊಡಿ.
ಅಲ್ಲಿ ಊಟ ಆರ್ಡರ್ ಮಾಡ್ಕೊಂಡಿದ್ದೀವಿ.
ನಾನು ಪರೋಟಾನು ಹೇಳ್ದೆ, ಚಪಾತಿನೂ ಹೇಳ್ದೆ.
ಹಾ, ಕೊಡ್ತಾನಂತೆ ಪರೋಟ ಇದು. ಸೊ ಇದು ಚಪಾತಿ, ಇದು ಮೀಲ್ಸು, ಇದು ಬಜ್ಜಿ, ಅದು ಮಂಗಳೂರು ಬೋಂಡ. ಇಷ್ಟು ಇನ್ನ ಬರಬೇಕು. ಸೊ ಗೈಸ್ ಊಟ ಆಯ್ತು, ಊಟ ಚೆನ್ನಾಗೇ ಇತ್ತು. ಆಮೇಲೆ ಈಗ ಈಗ ಎಲ್ಲ ಹೋಗ್ತೀವಿ?
ವಾಶು
ಅದಲ್ಲ ಬೇರೆ.
ವರಾಹಸ್ವಾಮಿ ಟೆಂಪಲ್
ಓಕೆ, ಸೊ ಬಂದ್ರಿ ಇವಾಗ ಮೇಲೆ ಅದು ಹಿಲ್ಸ್ ಎಲ್ಲ ನೋಡ್ಕೊಂಡು. ಲೈಕ್ ಕಾರ್ ಜರ್ನಿ ನಂಗೆ ಏನೂ ಆಗಿಲ್ಲ ಫಸ್ಟ್ ಟೈಮ್, ಥರ ಚೆನ್ನಾಗೇ ಇತ್ತು. ಅಂದರೆ ಏನು ವಾಮಿಟಿಂಗ್ ಸೆನ್ಸೇಷನ್ ಅದೆಲ್ಲ ಏನೂ ಆಗಿಲ್ಲ. ಮತ್ತು ಇಲ್ಲೊಂದು ಬಸ್ಸು, ಅದು ಟೈರ್ ಎಷ್ಟು ಜೋರಾಗಿ ಬಸ್ಟ್ ಆಯಿತು ಅಂದರೆ ಯಾರೋ ಬಾಂಬ್ ಹಾಕ್ದಂಗೆ ಬಸ್ಟ್ ಆಯಿತು. ಜೊತೆಗೆ ಫುಲ್ಲು ಸ್ಮೋಕ್ ಎಲ್ಲ. ಸೊ ಇವಾಗ ಹೋಗೋಣ ಬನ್ನಿ. ಇವಾಗ ಏನು ಪಾಪನಾಶಿನಿಗೆ ಹೋಗ್ತಾ ಇದ್ದೀವಿ.
ಮೆಟ್ಲು ಇಳಿಬೇಕಂತ, ಮೆಟ್ಲು ಇಳಿಬೇಕಂತ
ಸೊ ಹೋಗೋಣ. ಹಾ ಹಾ
ಎಲ್ಲ ಕಡೆ ಹೋಗ್ಬೇಕು.
ಹ್ಞೂ ನಮ್ಮ ಮಮ್ಮಿಗೆ ಹೆಂಗ್ ಗೊತ್ತಾ, ಎಲ್ಲ ಕಡೆ ಹೋಗ್ಬೇಕು, ಬಟ್ ಎಲ್ಲೂ ಅಂದ್ರೆ ಒಳಗಡೆ ಎಲ್ಲ ಗಾಡಿ ಎಂಟರ್ ಇರಲ್ಲ, ಆಮೇಲೆ ಸ್ಟೆಪ್ಸ್ ಎಲ್ಲ ಇಳಿಲೇಬೇಕು, ಹತ್ಲೇಬೇಕು, ಬಟ್ ಆಗಲ್ಲ.
ಇದು ಫ್ರೂಟ್ಸ್ ತೊಗೊಂಡಿದ್ದೀವಿ. ನಮ್ಮ ಅಕ್ಕ ವಾಟರ್ ಮೆಲನ್, ಇದು ಮಿಕ್ಸ್ಡ್ ಫ್ರೂಟ್ಸ್. ನಮ್ಮಮ್ಮ ಏನಾದ್ರು ಮಸಾಲ ಪೀನಟ್ಸ್ ತೊಗೊಂಡವ್ರೆ, ಅಂದರೆ ಕಡಲೆ ಬೀಜ. ಸೊ ಪಾಪನಾಶಿನಿ ಆಯಿತು, ಮುಗೀತು. ಫೋರ್ ಓ ಕ್ಲಾಕ್ ಆಗಿದೆ ಆಲ್ರೆಡಿ. ಇನ್ನೂ ವರಾಸ್ವಾಮಿಗೆ ಹೋಗಬೇಕು, ನಮ್ಮ ಮಮ್ಮಿದು ಅದೇ ಗುಂಡೋರ್ಸ್ಬೇಕು. ಆಮೇಲೆ ಆರು ಗಂಟೆ ಅಷ್ಟರಲ್ಲಿ ಮೀನಿಗೆ ಹೋಗಬೇಕು. ಸೊ ಪ್ರಾಬಬ್ಲಿ ಲೇಟ್ ಆಗ್ಬೋದು, ಸೆವೆನ್ ಆಗ್ಬೋದು. ಬಟ್ ನಾವೇನೇ ಆದರೂ ತಿರುಮಲೆಯಿಂದ ತಿರುಪತಿಗೆ ನೈಟ್ ಹೋಗಲೇಬೇಕು ಕೆಳಗಡೆ, because ಅಂದರೆ ಟ್ವೆಲ್ ಮೇಲೆ ಅಲ್ಲಿ ರೋಡ್ ಸ್ಟಾಪ್ ಮಾಡ್ತಾರಂತೆ. ಸೊ ಅದಕ್ಕೋಸ್ಕರ ಅವರಿಬ್ಬರು ಹಿಂದೆ ಬರ್ತಾ ಇದ್ದಾರೆ.
ಅಲ್ಲಿ ಅಲ್ಲೊಂದು ಟೀ ಎಷ್ಟು? ಎರಡು two teas two tea ಹಾಂ
thirty
ಏನ ಟೀ ತಾನೇ ಇದೆ, ಇಷ್ಟನ್ನು ಕೊಡ್ತಾನಲ್ಲ.
ಗೈಸ್, ನಮ್ಮಮ್ಮ ಬಾಡಿ ಮಾಡಿಸ್ಕೊಂಡಾಯ್ತು.
ಏಯ್
ಹಿಂಗೋರೆ ಫುಲ್ಲು. ನನ್ನ ಮಮ್ಮಿ ಜೊತೆ ಟೂ.
ಕುಸುಮಾಗ್ ಬೇಗ ಮದುವೆ ಆಗಲಿ ಅಂತ ಮಾಡ್ಕೊಂಡೆ ನೋಡು. ನಮ್ಮಮ್ಮ ಬೋಡಿ ಅಂತ ತೋರಿಸ್ತಾವಳೆ. ಕುಸುಮಾಗ್ ಬೇಗ ಬೇಗ ಗಂಡು ಸಿಗ್ಲಿ ಅಂತ ಮಾಡ್ಕೊಂಡೆ.
ನನ್ನ ಮಮ್ಮಿ ಜೊತೆ ಟು. ಕೂದಲು ಬೆಳೆಯೋರ್ಗು ತ್ರೀ ಮಂತ್ಸ್ ಮಾತಾಡಲ್ಲ. ನಾವ್ ಇಲ್ಲೇ ಬಂದಿದ್ದಿದ್ದು. ಹಾ ಮಾಡ್ತೀನಿ. ಸೊ ಇದು ಕೌತು ಬಮ್
ಯಾಕೆ ಕುಸುಮ ನನ್ನ ತೆಗಿತೀಯ?
ಮುಂಚೆ ವ್ಲಾಗ್ ಓಡ್ ಬರೋರು ಇವಾಗ ಏನಕ್ಕೆ ನನ್ನ ತೆಗಿತಿ ಅನ್ನಂಗೆ ಆಗೋರೆ. ನಾವು ಇನ್ನೂ ವರಾಹ ಸ್ವಾಮಿ ಇದಕ್ಕೆ ಹೋಗಿಲ್ಲ ಗೈಸ್. ಟೈಮ್ ಆಲ್ರೆಡಿ ಐದೂವರೆ ಆಗಿದೆ. ಸೊ ಇವಾಗ ಅದಕ್ಕೂ ಹೋಗಿ ಮೇನ್ ಏನು ವೆಂಕಟೇಶ್ವರ ಅದಕ್ಕೂ ಹೋಗ್ಬೇಕು. ಇಲ್ಲಿ ನಮ್ಮ ಅಕ್ಕ ಎಲ್ರಿಗೂ ಆಲ್ರೆಡಿ ಹೋಗಿರೋದೇ ನಾವು ಒಂದ್ ದೇವಸ್ಥಾನ ಅಷ್ಟೇ ಮುಗ್ದಿರೋದು. ನಾನು ವಿಡಿಯೋ ಸ್ಟಾರ್ಟಿಂಗಲ್ಲಿ ನಾವು ಟೆನ್ ಲೆವೆನ್ ಟೆಂಪಲ್ಸ್ ಹೋಗ್ತಿದೀವಿ ಅಂದಿರೋದು, ಒಂದಕ್ಕೆ ಸುಸ್ತಾಗ್ಬಿಟ್ಟಿದೀವಿ. ಸೊ ಇವಾಗ ಕಾರ್ ಇಲ್ಲಿದೆ, ಹೋಗೋಣ ಗೈಸ್. ನಾವಿವಾಗ ವರಾಹ ಸ್ವಾಮಿ ಟೆಂಪಲ್ಗೆ ಬಂದಿದ್ದೀವಿ ಫೈನಲಿ. ಆಲ್ರೆಡಿ ಫೈವ್ ತರ್ಟಿ ಆಗಿದೆ. ತುಂಬಾ ದೊಡ್ಡ ಟೆಂಪಲ್ ಇದು. ಲೈನ್ ಎಲ್ಲ ದೊಡ್ಡ ದೊಡ್ಡ ಕ್ಯೂನೇ ಇದೆ. ಇದು ಒಳ್ಳೆ ಇದೂನೇ ದೊಡ್ಡ ತಿರುಪತಿ ತರ ಅಷ್ಟು ದೊಡ್ಡ ಕ್ಯೂ ಇದೆ. ಸೊ ಹೋಗೋಣ ಬನ್ನಿ. ಅಲ್ಲೇನೋ ಲೇಕ್ ತರ ಏನದು ಪಾಂಡ್ ಪಾಂಡ್ ಪಾಂಡ ಹಾ ಓಕೆ.
ಪಾಂಡ್ ಪುಷ್ಕರಣಿ ಅನ್ಸುತ್ತ.
ನಮ್ಮ ಅಕ್ಕ ಎಲ್ಲ ನೋಡ್ಬಿಟ್ಟವಳೆ ಆಲ್ರೆಡಿ, ಆನ್ಲೈನಲ್ಲಿ ಎಲ್ಲ ನೋಡ್ಕೊಂಡ್ ಬಂದವಳೆ. ಸೊ ಯಾ ನಾನು ನಾವು ಮಾರ್ಕ್ಸ್ಕೊಂಡಿರ್ತೀನಿ, ನೀನೇನೋ ಹೇಳ್ತಾ ಇದ್ದೀನಿ. ಸೊ ಬೇಗ ಬೇಗ ಹೋಗೋಣ. ಅವರಿಬ್ರು ಇನ್ನೂ ಅಲ್ಲೇ ಮಾತಾಡ್ಕೊಂಡೇ ಇದ್ದಾರೆ. ಮಳೆ ಬೇರೆ, ಅಂಬ್ರೆಲ್ಲ ಬೇರೆ. ನಾನು ಅಯ್ಯೋ ನನಗೆ ಸುಸ್ತಾಗ್ತಿದೆ ಆಲ್ರೆಡಿ. ಇನ್ನೂ ಮೇನ್ ಟೆಂಪಲ್ ಇನ್ನೂ ಆಗಿಲ್ಲ. ಹೋಗೋಣ ಬನ್ನಿ, ಆಗುತ್ತೆ, ಯಾಕಾಗಲ್ಲ.
ಸೊ ಗೈಸ್, ಏನಂದರೆ ಇವಾಗ ಅದೇ ವರಾಹಸ್ವಾಮಿದು ದರ್ಶನ ಆಯಿತು. ನೆಕ್ಸ್ಟ್ ಇವಾಗ ಮೇಯ್ನ್ ತಿರುಮಲ ವೆಂಕಟೇಶ್ವರ ನೋಡಿಕೊಂಡು ಹೋದರೆ ಸಾಕು ನಮಗೆ. ಇಲ್ಲಿ ಏನಂದರೆ ಬೇಗ ದರ್ಶನ ಆಗಬೇಕು, ಅಮ್ಮ ಬೇಗ ದರ್ಶನ ಆಗಬೇಕು, ಅದು ಮೇಯ್ನು. ನೈನ್ ಅಷ್ಟರಲ್ಲಿ ಆದರೆ ನಾವು ವಾಪಸ್ ಕೆಳಗಡೆ ಹೋಗ್ಬೋದು. ಇಲ್ಲಾಂದರೆ twelve to three roads close ಮಾಡ್ತಾರಂತೆ. ನಾವು ತಿರ್ಗಾ ಇಲ್ಲಿ ಬೇರೆ ಇನ್ನೂ ಒಂದು ರೂಮ್ ಬುಕ್ ಮಾಡಬೇಕಾಗತ್ತೆ. ಸೊ ಅಲ್ಲಿ ಬುಕ್ ಮಾಡಿರೋದು ವೇಸ್ಟ್ ಆಗುತ್ತೆ, ಹಂಗೆಲ್ಲ ಆಗಬಾರ್ದು ಅಲ್ವಾ? ಸೊ ಅದಕ್ಕೆ ಅಷ್ಟೆ.
I'm sitting here wondering.
So guys, ನಾವು ರೂಮ್ಗೆ ವಾಪಸ್ ಬಂದಾಯಿತು. Almost eleven thirty eleven forty five ಆಗಿದೆ. ನಾನು ನಿಮ್ಮನ್ನ ಸಂಜೆ ಲಾಸ್ಟ್ ಮಾತಾಡ್ಸಿದ್ದು ಅನಿಸುತ್ತೆ. ಏನೇನೋ ಪಾ ಅಲ್ಲಿ ನಾವು ಫೋನ್ಸ್ ಎಲ್ಲ, ಫೋನ್ ಎಲೆಕ್ಟ್ರಾನಿಕ್ ಐಟಮ್ಸ್ ಎಲ್ಲ ಕೊಡಬೇಕಿತ್ತಲ್ಲ, ಎಲ್ಲ ಕೊಟ್ಬಿಟ್ಟು ನಮ್ಮಮ್ಮ ನಮ್ಮ ಅಕ್ಕ ನನ್ನ ಅಲ್ಲಿಂದ ನೋಡ್ತಾ ಇದ್ದಾರೆ, ಮೇ ಬಿ ಅಲ್ಲಿ ಕಾಣ್ತಾ ಇದ್ದಾರೆ, ಅದು ನಮ್ಮಮ್ಮ ಮತ್ತು ನಮ್ಮ ಅಕ್ಕ. ಸೊ ಯಾ ಫುಲ್ ಟಯರಿಂಗ್ ಆಗಿತ್ತು. ಬಟ್ ದರ್ಶನ ಟೂ ಆ್ಯಂಡ್ ಹಾಫ್ ಅವರ್ಸ್ ಒಳಗಡೆನೇ ಆಯಿತು. ಟೂ ಆ್ಯಂಡ್ ಹಾಫ್ ಅವರ್ಸ್ ಆಚೆ ಬರೋಷ್ಟು ತ್ರೀ ಆ್ಯಂಡ್ ಹಾಫ್ ಅವರ್ಸ್ ಆಯಿತು. ಸೊ ನೈಟು ಹೆಂಗೆ ಬರ್ತೀವೋ ಏನೋ ಅಂತ ಇತ್ತು. ಲೈಕ್ ನಮ್ಗೆ ಇವಾಗ ಕಾರ್ ಡ್ರೈವರ್ ಎಲ್ಲ ಕಡೆ ಒಂದೇ ಡ್ರೈವರ್ನ ಬುಕ್ ಮಾಡಿದ್ವಿ. Is best, ನಂಗೆ ನೋಡಿರೋದ್ರಲ್ಲಿ ಬೆಸ್ಟ್ ಡ್ರೈವರ್ ಅವರು. ನಮ್ಮದು ರೂಮ್ದು ಲಾಕೇ ಓಪನ್ ಆಗ್ತಾಯಿಲ್ಲ. ನಾವು ಹನ್ನೊಂದುವರೆಗೆ ಸುಮ್ಮನೆ ಇಲ್ಲೇ ಓಡಾಡ್ಕೊಂಡಿದ್ದೀವಿ, ಅವ್ರು ಬರಬೇಕು ಮಾಡಬೇಕು. ಸೊ ಸೊ ರೂಮ್ಗೆ ವಾಪಸ್ ಬಂದಿದ್ದೀವಿ.
ನಮ್ಮಪ್ಪ ವೆಂಕಟೇಶ್ವರಿ ಅಂತೆ.
ಈವ್ನಿಂಗ್ ಒಂದು ಸಿಕ್ಸ್ ಓ ಕ್ಲಾಕ್ ಹಂಗೆ, ಸಿಕ್ಸ್ ತರ್ಟಿ ಹಂಗೆ ಹೋಗಿದ್ದು ಒಳಗಡೆ ಅಲ್ವಾ. ಎಷ್ಟೊಂದು ವೆಯ್ಟಿಂಗ್ ಲೈನ್ಸ್, ಫೋನೆಲ್ಲ ಇರಲಿಲ್ಲ ನಮ್ಮ ಹತ್ರ. ಸೊ ಆಮೇಲೆ ಅಲ್ಲೆಲ್ಲ ನಾವೇನೂ ತಿಂದಿಲ್ಲ. ಇವಾಗ ಬರ್ತಾ ಪಾರ್ಸೆಲ್ ತೊಗೊಂಬಂದಿದ್ದೀವಿ, ಇಡ್ಲಿ ಮತ್ತು ಮಸಾಲೆ ದೋಸೆನ.
ಒಳ್ಳೆ ಐಡಿಯಾ ಕೊಡ್ತಾನೆ.
ಹೆಂಗೆ ಅನ್ನಿಸ್ತು ನಮ್ಮ ಅಕ್ಕಂಗೆ ವೆಂಕಟೇಶ್ವರನ ನೋಡಿ ಅಂತ ಕೇಳೋಣ, because ಅವಳು ಅಳ್ತಾ ಇದ್ಲು ಅದಕ್ಕೆ.
ಚಪ್ಪಲಿ ಅಲ್ಲೆಲ್ಲ ಬಾಗಿಲ ಹತ್ರ ಬಿಡ್ರೆ
ತುಂಬ ಚೆನ್ನಾಗಿ ಅನ್ನಿಸ್ತು. ಈ ಬೋಡಿ ಮಗು ಮಗು
ಎಂದಿದ್ದೀನಿ.
ಬೋಡಿ ಮಗು
ಐ
ಅಯ್ಯೋ ದೇವ್ರೇ,
ಪುಡ ಅನ್ನು
ನೆರಪುಡ.
ಛೀ, ಹೋಗ ಕಡೆ.
ತುಂಬ ಚೆನ್ನಾಗಿ ಅನ್ನಿಸ್ತು. ಮೂರು ತಿಂಗಳಿಂದ ನಾಲ್ಕು ತಿಂಗಳಿಂದ ಕಾದಿ ಕಾದಿ ಈ ಪ್ರ
ಕಾದಿ ಕಾದಿ ಯಾವ ಭಾಷೆ?
ಪ್ರತಿ ಒಂದಕ್ಕೂ ತುಂಬ ಇನ್ನೊಂಥರ ಟೈಮು ಎಫರ್ಟ್ಸ್ ತೊಗೊಂತು. ಬುಕ್ ಮಾಡೋಕ್ಕೂ ಅಷ್ಟೇ, ಏಪ್ರಿಲಲ್ಲಿ ಬುಕ್ ಮಾಡಿದ್ದು ಮೇಯಲ್ಲಿ ಬುಕ್ ಆಯಿತು. ಅದಾದ್ಮೇಲೆ ತ್ರೀ ಮಂತ್ಸ್ ಆದಮೇಲೆ ಬಂದಿದ್ದೀವಿ. ಪ್ರತಿ ಸಲ ಹೋಗ್ತೀವೋ ಇಲ್ವೋ ಹೋಗ್ತೀವೋ ಇಲ್ವೋ ಅಂತಲೂ ಇತ್ತು.
ಅಂದರೆ ಹುಷಾರಿರಲಿಲ್ಲ ಲಾಸ್ಟ್ ಟೂ ತ್ರೀ ಡೇಸಲ್ಲಿ.
ಲಾಸ್ಟ್ ಮಂತ್ ಫುಲ್ಲ
ಇವ್ಳಿಗೂ ಹುಷಾರಿರಲಿಲ್ಲ, ನಮ್ಮಮ್ಮಂಗೆ ಇನ್ನೂ ಜಾಸ್ತಿ ಹುಷಾರಿರಲಿಲ್ಲ.
ನಮ್ಮ ಮಮ್ಮಿಗೆ ಹುಷಾರಿಲ್ಲ.
ಸೊ ಇವ್ಳಿಗೆ ಇನ್ನೂ ಕೋಲ್ಡ್ ಆಗಿಬಿಟ್ಟಿದೆ
ಫಿಫ್ಟೀನ್ ಡೇಸ್ ಫಿಫ್ಟೀನ್ ಡೇಸ್ ಮುಂಚೆ ಸ್ವಲ್ಪ ಸೀರಿಯಸ್ ಇತ್ತು. ಸೊ ನಾವು ಹೋಗಿ ಹೋಗೋದೇ ಇಲ್ಲ ಅಂತ ಅಂದ್ಕೊಂಡಿದ್ರಿ. ಆಮೇಲೆ ತ್ರೀ ಡೇಸ್ ಮುಂಚೆನೂ ಹುಷಾರಿರಲಿಲ್ಲ, ಕ್ಯಾನ್ಸಲ್ ಆಗಿಬಿಡುತ್ತೆ ಅಂದ್ಕೊಂಡು ತುಂಬ ಬ್ಯಾಕ್ ಆ್ಯಂಡ್ ಫೋರ್ತಲ್ಲಿ ಹೋದ್ರಿ, ಬಂದ್ರಿ. ಫಸ್ಟ್ ಡೇ ಮುಗೀತು, ತಿರುಮಲ ತಿಮ್ಮಪ್ಪ ನೋಡಾಯಿತು. ಮುಂಚೆ ನಮ್ಮ ಮಮ್ಮಿಗೋಸ್ಕರ ನಾನು ಬುಕ್ ಮಾಡಿದ್ದು, ತ್ರೀ ಮಂತ್ಸಲ್ಲಿ ನಾನೇ ಡೆವೋಟಿ ಆಗ್ಬಿಟ್ಟಿದ್ದೀನಿ.
ಹ್ಞೂ
ಕಣ್ಣಲ್ಲಿ ಗೊಳ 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 ನೀರು, ಒಳಗಡೆ ಹೋಗ್ತಿರಂಗೆ ಆ ವೈಬ್ ಆಗಿರಲಿ, ಅಪ್ಪ ವೆಂಕಟೇಶ್ವರ ಜನ್ಮ ಸಾರ್ಥಕ.
ಹ್ಞೂ ಹ್ಞೂ
ಯಾಕೆ ಜನ ಅಷ್ಟು ಮುಗಿದು ಬೀಳ್ತಿ ಬರ್ತಾರೆ ಟೆಂಪಲ್ಗೆ ಅಂತ ಗೊತ್ತಾಯಿತು ನನಗೆ. Everything looks so real, so divine, so good. ನಮ್ಮ ಆ ಕಣ್ಣಲ್ಲಿ ನೀರು ಬರ್ತಾರಂಗೆ ಮನಸ್ಸು ಖಾಲಿ ಆಗ್ತಾ ಶುರು ಆಯಿತು. ಸೊ ತುಂಬ ಚೆನ್ನಾಗಿ ಅನ್ನಿಸ್ತು ನನಗಂತೂ. ಪದೇ ಪದೇ ಬರ್ತೀವಿ. ವೆಂಕಟೇಶ್ವರ ಚೆನ್ನಾಗಿ ನಮಗೆ ಆಶೀರ್ವಾದ ಮಾಡಲಿ. ಅವನು ನೋಡೋಕೆ ನಾವು ಬಂದೇ ಬರ್ತೀವಿ.
ಸೊ ಯಾ ನಮ್ಮ ಅಕ್ಕ ಅಂತೂ ಫುಲ್ ಖುಷಿಯಾಗಿದ್ದಾರೆ. ನನಗೂ ಇಷ್ಟ ಆಯಿತು ದೇವರು. ಬಟ್ ಅಲ್ಲಿ ಅಂದರೆ ಇವತ್ತು ಸ್ವಲ್ಪ ಗಣೇಶ ಹಬ್ಬ ಆಗಿರೋದ್ರಿಂದ ಸ್ವಲ್ಪ ಆದರೂ ಕಮ್ಮಿ ಇತ್ತು ರಶ್ ಅಂತ ಹೇಳ್ತಾರೆ. ಯಾಕಂದರೆ two and half hours three ಅವರ್ಸಲ್ಲಿ ನಮ್ಮ ದರ್ಶನ ಮುಗಿದೋಯ್ತು. ನಾವು ಸಿಕ್ಸ್ ತರ್ಟಿಗೆ ಹೋಗಿದ್ದು, ಆಚೆ ಟೆನ್ ತರ್ಟಿ ಅಷ್ಟರಲ್ಲಿ ಆಚೆ ಬಂದರೆ ಸೆವೆನ್ ತರ್ಟಿ ಅಷ್ಟರಲ್ಲಿ ರೂಮಲ್ಲಿ ಇದ್ದೀವಿ. ನಮಗೆ ಸಿಕ್ಕಿರೋ ಡ್ರೈವರ್ ಕೂಡ ಪಾಪ ತುಂಬ ಒಳ್ಳೆಯವರು. ಸೊ ಇವಾಗ ಅದೆಲ್ಲ ಓಕೆ ಮುಗೀತು. ನಾನು ಏನು ತಿಂತೀನಿ ಅಂತ ತೋರಿಸ್ಬಿಟ್ಟು ಡೇ ಒನ್ನ ಮುಗಿಸ್ತೀನಿ. We'll continue this vlog in the day two. Day two ಇಂದ ಈ ವ್ಲಾಗ್ ಕಂಟಿನ್ಯೂ ಮಾಡೋಣ. Until next time, stay safe, stay positive. Bye guys. ಇವಾಗ ನೈಟ್ ಟ್ವೆಲ್ ಮೇಲಾಗಿದೆ. ಎಷ್ಟು ಇವಾಗ ಟೈಮು ಗೊತ್ತಿಲ್ಲ, ಟ್ವೆಲ್ ಮೇಲೆ ಆಗಿದೆ, ಟ್ವೆಲ್ ತರ್ಟಿ ಆಗಿದೆ ಅನಿಸುತ್ತೆ.
ಅದಕ್ಕೆ ತಗೊಳ್ಳೋಣ ತಗೊಂಡ್ಬನ್ನಿ ಅಂತ ಅದಕ್ಕೆ ನಾನು
ಸೊ ದೋಸೆ ತಿಂತಾಯಿದ್ದೀವಿ, ಆಮೇಲೆ ಇಡ್ಲಿ ತೊಗೊಂಡಿದ್ದೀವಿ. ಇದನ್ನೆಲ್ಲ ತಿಂದ್ಬಿಟ್ಟು ಮಲ್ಕೊತೀವಿ ಗೈಸ್.
ಎಷ್ಟಲ್ಲ ಒಂದು ದೋಸೆ?
ಬಾಯ್.